ಫ್ರೆಂಡ್ಸ್, ಈಗ Balu Belagundi ಕಡೆಯಿಂದ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಅದೇನಪ್ಪಾ ಅಂದ್ರೆ Balu Belagundi best independent singer award ಕ್ಯಾಟಗರಿಗೆ ಈಗ ಸೆಲೆಕ್ಟ್ ಆಗಿದ್ದಾರೆ. ಚಿತ್ತ ಅವಾರ್ಡ್ ಫಂಕ್ಷನ್ ಅಲ್ಲಿ Balu Belagundi ಕೂಡ ಅಟೆಂಡ್ ಅನ್ನ ಮಾಡ್ತಾರೆ. ಕಾದು ನೋಡಬೇಕು ಇವರಿಗೆ ಅವಾರ್ಡ್ ಸಿಗುತ್ತಾ ಅಂತ. ಬಾಳು ಬೆಳಗುಂದಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಮತ್ತೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇವರ ಒಂದು ಹಾಡುಗಳು ತುಂಬಾನೇ ಚೆನ್ನಾಗಿರುತ್ತೆ. Balu Belagundi ಅವರ ಹಾಡು ಎಲ್ಲರೂ ಇಷ್ಟಪಡುವಂತಹ ಕಾರಣ ಇವರನ್ನು ಕೂಡ ನಾಮಿನೇಟ್ ಅನ್ನ ಮಾಡಿದ್ದಾರೆ, ಸೆಲೆಕ್ಟ್ ಅನ್ನ ಮಾಡಿದ್ದಾರೆ. ಕಾದು ನೋಡಬೇಕು ಇವರಿಗೆ ಅವಾರ್ಡ್ ಸಿಗುತ್ತಂತ. ಸುಮಾರೊಂದು ಮೂರ್ನಾಲ್ಕು ಜನ ಇರ್ತಾರೆ, ಅವರ ಪೈಕಿ ಯಾರಿಗೆ ಅವಾರ್ಡ್ ಸಿಗುತ್ತೆ ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ಇವರು ಕೂಡ ಆಯ್ಕೆ ಆಗಿದ್ದಾರೆ ಈ ಒಂದು ಬೆಸ್ಟ್ ಇಂಡಿಪೆಂಡೆಂಟ್ ಸಿಂಗರ್ ಕ್ಯಾಟಗರಿಗೆ. ತುಂಬಾನೇ ಖುಷಿಯ ವಿಚಾರ, Malashri ಅವ್ರಿಗೂ ಕೂಡ ಬಹಳನೇ ಖುಷಿಯಾಗಿದೆ. ಮೆಚ್ಚುಗೆಯ ಮಾತನ್ನ ಅವರು ಕೂಡ ತಿಳಿಸಿದ್ದಾರೆ. ಸೂಪರ್ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟನ, ನೀವು ಕೂಡ ಇವರ ಹಾಡುಗಳನ್ನ ಪ್ರತಿದಿನ ಕೇಳ್ತಾ ಇರ್ತೀರಾ. ಜಾನಪದ ಹಾಡುಗಳಿಂದ ಹಿಡಿದು ಈಗ ಸದ್ಯಕ್ಕೆ ಸಿನಿಮಾಗಳಲ್ಲಿಯೂ ಕೂಡ ಆಡ್ತಾ ಇದ್ದಾರೆ. ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗ್ತದೆ. ಇದಕ್ಕಿಂತ ಗುಡ್ ನ್ಯೂಸ್ ಇನ್ನೇನು ಬೇಕಲ್ವಾ? Malashri ಅವರು ಪ್ರತಿದಿನ ಅಷ್ಟೇ ದೇವರಿಗೆ ಪೂಜೆ ಮಾಡುವಂಥ ಟೈಮಲ್ಲಿ ಇದನ್ನೇ ಕೇಳ್ಕೊಳ್ಳೋದು. ಅದೇ ರೀತಿ ಕಂಪ್ಲೀಟಾಗಿ ಫ್ಯಾಮಿಲಿಗೆ ಒಳ್ಳೇದಾಗ್ತಾ ಇದೆ.